ಬಾಳೆ, ಹೆಬ್ಬೇವು, ಟೊಮ್ಯಾಟೊ ಬೆಳೆಗಳನ್ನು ಬೆಳೆದು ನಷ್ಟ ಅನುಭವಿಸಿದ್ದ ರೈತರೊಬ್ಬರು ಸಪೋಟ ಬೆಳೆದು ಯಶಸ್ವಿಯಾಗಿದ್ದಾರೆ. ಇದರೊಂದಿಗೆ ಇವರಿಗೆ ಅಡಕೆ, ಹುಣಸೆ ಕೃಷಿಯನ್ನ ಮಾಡುತ್ತಿದ್ದು ವರ್ಷಕ್ಕೆ ಏಳರಿಂದ ಎಂಟು ಲಕ್ಷ ರೂಪಾಯಿ ಲಾಭವನ್ನ ಗಳಿಸುತ್ತಿದ್ದಾರೆ. ಈ ಅನ್ನದಾತ ಯಾರು ತೋರಿಸ್ತೀವಿ ನೋಡಿ.
ಬರಗಾಲ ಪೀಡಿತ ಪ್ರದೇಶ ಚಿತ್ರದುರ್ಗದಲ್ಲಿ ರೈತರೊಬ್ಬರು ಸಪೋಟ ಬೆಳೆದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿಗೂ ಅಧಿಕ ಲಾಭ ಗಳಿಸಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆಯ ನಿವೃತ್ತ ಎಂಜಿನಿಯರ್ ಎಚ್ ಕೆ ಬಸಯ್ಯ ಮಾರ್ಗದರ್ಶನದಲ್ಲಿ ಮಗ ಕೆಬಿ ಮಹೇಶ್ ತಮ್ಮ ಜಮೀನಿನಲ್ಲಿ ದಶಕಗಳಿಂದಲೂ ಕೃಷಿ ಪ್ರಯೋಗ ಮಾಡುತ್ತಿದ್ದಾರೆ. ಹಿಂದೆ ಬೆಳೆದಿದ್ದ ಬಾಳೆ ಹಾಗೂ ಹೆಬ್ಬೇವು, ಟೊಮ್ಯಾಟೊ ಬೆಳೆಯಿಂದ ಲಾಭ ಕಾಣದೆ ಕೈಸುಟ್ಟುಕೊಂಡು ಅನಂತರ ನಾಲ್ಕು ಎಕರೆ ಪ್ರದೇಶದಲ್ಲಿ ಸಪೋಟ ಬೆಳೆದು ಲಾಭ ಗಳಿಸಿದ್ದಾರೆ. ಈ ರೈತ ತನ್ನ ಐವತ್ತು ಎಕರೆ ಜಮೀನು ವ್ಯಾಪ್ತಿಯಲ್ಲಿ ಹಿಪ್ಪು ನೇರಳೆ ಬೆಳೆಗಾಗಿ ಇಪ್ಪತ್ತೈದು ಎಕರೆ ಮೀಸಲಿಟ್ಟು ಇದರ ಜೊತೆಗೆ ಚಿನ್ಮಯಿ ರೇಷ್ಮೆ ಸಾಕಾಣಿಕಾ ಕೇಂದ್ರದ ಮೂಲಕ ತಾಲೂಕಿನ ಅನೇಕ ರೈತರಿಗೆ ರೇಷ್ಮೆಗೂಡು ಉತ್ಪಾದನೆಗೆ ಹುಳುಗಳನ್ನ ಕಡಿಮೆ ಬೆಲೆಯಲ್ಲಿ ನೀಡುತ್ತಾ ಬಂದಿದ್ದಾರೆ. ಹನಿ ನೀರಾವರಿ ಪದ್ಧತಿ. ಕೋನಸಾಗರ ಹಾಗೂ ನೇರ್ಲಹಳ್ಳಿ ಗ್ರಾಮಗಳ ಸಮೀಪ ಎರಡು ತೋಟಗಳಿದ್ದು, ಈ ಎರಡು ತೋಟಗಳಿಂದ ಒಟ್ಟು ಎಂಟು ಕೊಳವೆ ಬಾವಿಗಳಿವೆ. ಪ್ರಸ್ತುತವಾಗಿ ಆರು ಕೊಳವೆ ಬಾವಿ ಬಳಕೆಯಲ್ಲಿವೆ. ಹನಿ ನೀರಾವರಿ ಪದ್ಧತಿ ಮೂಲಕ ಬೆಳೆಗೆ ನೀರು ಹಾಯಿಸಲಾಗುತ್ತಿದೆ. ಅನೇಕ ವರ್ಷಗಳಿಂದಲೂ ಸಮಗ್ರ ಕೃಷಿಯತ್ತ ಚಿತ್ತ ನೆಟ್ಟಿರುವ ಈ ರೈತ ನಾನಾ ಬೆಳೆಗಳಿಂದ ವರ್ಷಕ್ಕೆ ಏಳೆಂಟು ಲಕ್ಷ ರೂಪಾಯಿ ಲಾಭ ಪಡೆಯುತ್ತಲೇ ಬಂದಿದ್ದಾರೆ. ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚಿನ ಅಡಿಕೆ ಸಸಿಗಳು, ನಾಲ್ಕು ಎಕರೆ ಪ್ರದೇಶದಲ್ಲಿ ತೇಗ ಹಾಗೂ ಸುಬಾಬುಲ್ಗಳನ್ನು ತಲಾ ಎರಡು ಸಾವಿರ ಸಸಿಗಳ ಮಲ್ಟಿಕ್ರಾಪ್ ಮಾಡಲಾಗಿದೆ. ನೂರಕ್ಕೂ ಹೆಚ್ಚು ತೆಂಗಿನ ಮರಗಳು. ಕಳೆದ ಒಂದೂವರೆ ವರ್ಷದ ಹಿಂದೆ ಎರಡು ಸಾವಿರದ ಐನೂರಕ್ಕೂ ಹೆಚ್ಚಿನ ಅಡಿಕೆ ಸಸಿ ನೆಡಲಾಗಿದೆ. ದಶಕಗಳಿಂದಲೂ ಇರುವ ಇನ್ನೂರು ಹೆಚ್ಚಿನ ಹುಣಸೆ ಮರಗಳಿಂದ ವರ್ಷಕ್ಕೆ ಕನಿಷ್ಠ ಒಂದೂವರೆ ಲಕ್ಷ ರೂಪಾಯಿ ಲಾಭ ಬರುತ್ತಿದೆ. ನಾವು ಪ್ರತಿ ವರ್ಷವೂ ಎರಡು ಎಕರೆ ಪ್ರದೇಶದಲ್ಲಿ ಬೆಳೆಯುವ ಮೆಕ್ಕೆಜೋಳ ಬೆಳೆಯಿಂದ ನಮಗೆ ಕೇವಲ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬರುತ್ತಿತ್ತು. ಕಡಿಮೆ ಲಾಭ ಬಂದರೂ ಜಾನುವಾರುಗಳ ಮೇವಿಗೆ ಅನುಕೂಲವಾಗುವುದರಿಂದ ಈ ಬೆಳೆ ನಾವು ಕೈಬಿಡಲು ಸಾಧ್ಯವಿಲ್ಲ ಎನ್ನುತ್ತಾರೆ ರೈತ. ಅಷ್ಟಕ್ಕೂ ಬೆಳೆಗೂ ಕೊಟ್ಟಿಗೆ ಗೊಬ್ಬರದ ಜೊತೆ ಸಾವಯವ ಗೊಬ್ಬರ ಬಳಕೆಯನ್ನಷ್ಟೇ ಮಾಡುತ್ತಿರುವ ಈ ರೈತನ ಬಳಿ ನೂರಕ್ಕೂ ಹೆಚ್ಚು ಮೇಕೆ, ಐದು ಎಮ್ಮೆ, ಹದಿನೈದು ಹಸುಗಳಿವೆ. ಜಮೀನಿನಲ್ಲಿನ ಮುಸುಕಿನ ಜೋಳ, ರೇಷ್ಮೆ ಸೊಪ್ಪು ಹಾಗೂ ಬೇವಿನ ಗಿಡಗಳ ಸೊಪ್ಪು ಜೊತೆಗೆ ಶೇಂಗಾ ಹೊಟ್ಟು ಈ ಪ್ರಾಣಿಗಳ ಹಸಿವು ನೀಗಿಸಿದರೂ ಮೇವಿನ ಕೊರತೆ ಎದ್ದು ಕಾಣುತ್ತಿದೆ. ತಾವೇ ಸ್ವತಃ ಸಾವಯವ ಗೊಬ್ಬರ ತಯಾರಿಸಲು ತೊಟ್ಟಿಗಳನ್ನ ನಿರ್ಮಿಸಿಕೊಂಡಿದ್ದಾರೆ. Bureau report, Zee Kannada news.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.